ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಜಿಲ್ಲಾ ಪಂಚಾಯಿತಿ ಸದಸ್ಯ ಸಹಿಯು ಫೋರ್ಜರಿ, ಹಣ ಗುಳುಂ. ಪಿಕೆಪಿಎಸ್ನಲ್ಲಿ ಆನಿಕಲ್ಲು ಪರಿಹಾರ ಹಣ ಲೂಟಿ, ಅನ್ನದಾತರ ಆರೋಪ, ಕ್ರಮಕ್ಕೆ ಮುಂದಾಗದ ಅಧಿಕಾರಿಗಳು. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ತಾಲೂಕಿನ ಕೊಣ್ಣೂರು ಜಿಲ್ಲಾ ಪಂಚಾಯಿತಿ ಸದಸ್ಯ ಜ್ಯೋತಿ ಅಸ್ಕಿ ಹಾಗೂ ಅವರ ಪತಿ ಪ್ರಗತಿಪರ ರೈತರಾದ ಡಾಕ್ಟರ್ ಬಸವರಾಜ್ ಅಸ್ಕಿ ಅವರ ಹೆಸರಿನಲ್ಲಿ ಸನ್ 2013-14ರಲ್ಲಿ ಬಿಡುಗಡೆಯಾಗಿದ್ದ ಆನಿಕಲ್ಲು ಪರಿಹಾರ ಹಣವನ್ನು ಕೊಣ್ಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಭುಗೌಡ ಜಾಪೂರ್ ಫೋರ್ಜರಿ ಸಹಿ ಮಾಡಿ ಹಣ ಗುಳುಂ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಈ ವಿಷಯವಾಗಿ ಸ್ವತಃ ಪರಿಹಾರ ಪಡೆಕೊಳ್ಳದೆ ವಂಚನೆಗೊಳಗಾಗಿರುವ ಪ್ರಗತಿಪರ ರೈತ ಡಾಕ್ಟರ್ ಬಸವರಾಜ್ ಅಸ್ಕಿ ಅವರು ಘಟನೆ ಕುರಿತು ವಿವರವಾಗಿ ಮಾತನಾಡಿದ್ದು, ಸನ್ 2013-14ನೇ ಸಾಲಿನಲ್ಲಿ ಬಿಡುಗಡೆಯಾದ 20.40 ಲಕ್ಷ ರೂಪಾಯಿ ಆನಿಕಲ್ಲು ಪರಿಹಾರದ ಹಣವನ್ನು 297 ಜನ ರೈತರಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವಿತರಿಸದೆ ದುರುಪಯೋಗ ಪಡಿಸಿಕೊಂಡಿದ್ದು, ಸತ್ತವರು ಗುಳೆ ಹೋದವರ ಹೆಸರಿನಲ್ಲೂ ಆನಿಕಲ್ಲು ಬೆಳೆ ಪರಿಹಾರವನ್ನು ಪಡೆದುಕೊಂಡಿದ್ದಾರೆಂದು ಸುಳ್ಳು ಫೋರ್ಜರಿ ಸಹಿ ಮಾಡಿ ಹಣ ಲಪಟಾಯಿಸಲಾಗಿದೆ ಎಂದು ದೂರಿದರು.
ಸಾಕಷ್ಟು ಹಗರಣಗಳಿದೆ, ಸತ್ತೋರ್ ಹೆಸರಲ್ಲಿದ್ದ ರೊಕ್ಕ ತೆಗೆದದ್ದಿದೆ, ಸಾಕಷ್ಟು ಉದಾಹರಣೆಗಳಿದೆ. ಊರು ಬಿಟ್ಟೋರು ಹೋದಂತಲ್ಲಿ ಈ ಆಣೆಕಲ್ಲು ರೊಕ್ಕಗಳನ್ನು ತೆಗೆದುಕೊಂಡಿರೋ ಹೆಸರುಗಳಿದೆ ಲಿಸ್ಟ್ನಲ್ಲಿ. ನಂದೇ ಒಂದಿದೆ, ನನ್ನ ಹೆಸರೇ ಫೋರ್ಜರಿ ಸಹಿ ಮಾಡಿದ್ದಾರೆ ಒಬ್ಬ ಪ್ರಜ್ಞಾವಂತ, ನಾ PhD ಪದವೀಧರ, ನನ್ನಂಥದ್ದು ಫೋರ್ಜರಿ ಸಹಿ ಮಾಡಿ ನನ್ನ ಮೇಡಮ್ ಜಿಲ್ಲಾ ಪಂಚಾಯತ್ ಸದಸ್ಯರಂದ್ರೆ 40,000 ದನಿ, ಒಬ್ಬ MLA ಅಂದ್ರೆ 1-2 ಲಕ್ಷದ ಜನಗಳ ದನಿ, ಒಬ್ಬ MP ಅಂದ್ರೆ 16 ಲಕ್ಷದ ದನಿ. ಒಂದು ಮಾತುಗಳನ್ನು ಒಂದು 40 ಲಕ್ಷದ ರೀಪ್ರೆಸೆಂಟೇಟಿವ್ ಆದವ್ರದ್ದು ಫೋರ್ಜರಿ ಸಹಿ ಮಾಡ್ತಾರಪ್ಪ ಅಂದ್ರೆ ಇದು ಒಂದೇ ಸಾಕ್ಷು. ಈ ಒಂದೇ ಒಂದು ವಿಷಯದ ಮೇಲೆ ಅವರು ಇದಕ್ಕೆಲ್ಲಾ ಕ್ರಮಗಳನ್ನ ಕ್ರಿಮಿನಲ್ ಕೇಸ್ ಹಾಕಬೇಕಾಗಿತ್ತು. ಬಳಬಟ್ಟಿಯಲ್ಲಿ ಒಂದೇ ದಿನದಲ್ಲಿ ವ್ಯವಹಾರ ಮಾಡಿದ್ರೆ ಅವನು ಸಸ್ಪೆಂಡ್ ಮಾಡಿದ್ದಾರೆ, ಅದನ್ನ ಇದು ಮಾಡಿದ್ದಾರೆ. ಇಲ್ಲಿ ಯಾಕೆ ಮಾಡ್ತಾ ಇಲ್ಲ? ಸೂಪರ್ ಸೀಡ್ ಮಾಡಿದ್ದಾರೆ. ಇದರ ಚುನಾವಣೆ ಮಾಡಿ ಇಲ್ಲಿ ಆದಂತ ಅನ್ಯಾಯ 2014 ಮತ್ತು 15ರಲ್ಲಿ ಆಣೇಕಲ್ಲು ಬೆಳೆಗಾಗಿ ಬಂದಂತ 20,40,000 ರೂಪಾಯಿಗಳನ್ನ ಯಾವುದೇ ಒಂದು ರೈತರಿಗೆ ಹಂಚದೆ ತಾವು ಭ್ರಷ್ಟಾಚಾರ ಮಾಡಿ ಇದನ್ನ ಮುಚ್ಚಿಟ್ಟು ಡಿಸೆಂಬರ್ 2018 ಡಿಸೆಂಬರ್ದಲ್ಲಿ ಕೆಲವೊಂದು ರೈತರಿಗೆ ಗೊತ್ತಾದ ಮೇಲೆ ಆ ಲಿಸ್ಟನ್ನು ತೆಗೆದು ನೋಡಿದಾಗ ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ 7 ಜನ ಈ ಆಡಳಿತ ಮಂಡಳಿ ಈಗಿನ ಸದಸ್ಯರು, ಈಗಿರುವಂತಹ ಸದಸ್ಯರಲ್ಲಿ ಹಿಂದಿನ ಹಗರಣದಲ್ಲಿದ್ದಂಥ ಸದಸ್ಯರು ಕೂಡ ಇದ್ದರು. ಅವರೆಲ್ಲರೂ ಕೂಡಿ ಅದನ್ನು ಮುಚ್ಚಿ ಹಾಕುವಂತ ಯೋಜನೆ ಮಾಡಿದಾಗ ಅದರ ವಿರುದ್ಧ 7 ಜನ ಸದಸ್ಯರು ರಾಜೀನಾಮೆಯನ್ನು ಸಲ್ಲಿಸಿದ್ದು. ಆಮೇಲೆ ಅದರಲ್ಲಿ ಮತ್ತೆ 2 ಜನರನ್ನು ವಾಪಸ್ ಪಡೆಯುವಂತೆ ಒಂದು ಒತ್ತಡ ತಂದು ವಾಪಸ್ ಪಡೆದು ಅದನ್ನ ಈ ಅನ್ಯಾಯದ ವಿರುದ್ಧ ಅವರಿಗೆ ಸಮಾಧಾನ ಇಲ್ಲದೆ ಮತ್ತೊಬ್ಬ ಸದಸ್ಯ ರಾಜೀನಾಮೆ ಕೊಟ್ಟು 6 ಸದಸ್ಯರು ಇಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ. ಅದು ಬಹುಮತ ಕಳ್ಕೊಂಡಂತ ಆಡಳಿತ ಮಂಡಳಿ. Assistant registrar of cooperative society ಮತ್ತು deputy registrar of cooperative society ಅವರ ಗಮನಕ್ಕೆ ಎಲ್ಲ ರೈತರು ತಂದಾಗ್ಯೂ ಕೂಡ, ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಮಾಡಿದಾಗೂ ಕೂಡ ಅವರು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ ವಿಳಂಬ ನೀತಿಯನ್ನು ಅನುಸರಿಸಿದಾಗ ನಮ್ಮ ಜಿಲ್ಲಾ ಪಂಚಾಯತಿ ಪ್ರತಿನಿಧಿಗಳಾದಂತಹ ಜ್ಯೋತಿ ಅಸ್ಕಿ ಅವರು ಸಾಮಾನ್ಯ ಸಭೆಯಲ್ಲಿ ಪ್ರಶ್ನೆ ಮಾಡಿದಾಗ ಆ ಒಂದು ಡೆಪ್ಯೂಟಿ ರಿಜಿಸ್ಟರ್ ನೋಡೋಣ ಮಾಡೋಣ ಅನ್ನುವಂತ ನೀತಿಯ ವಿರುದ್ಧ ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು ಖಂಡನೆ ಮಾಡಿದರು. ಆಗ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮಾರ್ಗದರ್ಶನ 15 ದಿನಗಳಲ್ಲಿ ಕ್ರಮ ತೆಗೆದುಕೊಳ್ಳುವಂತ ಒಂದು ಆದೇಶವನ್ನು ನೀಡಿದರು. ಆ ಆದೇಶದ ನಂತರ ಇದು ಆದಂತಹ ಹಗರಣ ಡಿಸೆಂಬರ್ದಲ್ಲಿ, ಮುಂದೆ 3 ತಿಂಗಳ ನಂತರ ಈ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಂದು ಇನ್ಸ್ಪೆಕ್ಟರ್ ನೇಮಕ ಮಾಡಿ ಆ ಇನ್ಸ್ಪೆಕ್ಟರ್ ವರದಿಯಲ್ಲಿ ಸಂಪೂರ್ಣವಾಗಿ ಮೆನ್ಷನ್ ಮಾಡಿದ್ದಾನೆ. ಏನ್ ಮಾಡಿದ್ದಾನೆ ಅಂತಂದ್ರೆ, ಇಲ್ಲಿ ಹಗರಣ ಆಗಿದ್ದು ಸತ್ಯ ಇದೆ, ಯಾವುದೇ ವೋಚರ್ಗಳಿಲ್ಲ, ಎಲ್ಲ ಹಗರಣಗಳನ್ನ ಮಾಡಿದ್ದು ಸಾಬೀತಾಗಿದೆ, ಅದಕ್ಕಾಗಿ ಆಡಳಿತ ಅಧಿಕಾರಿಯನ್ನು ನೇಮಿಸಬೇಕು ಎನ್ನುವಂತ ಒಂದು ಆದೇಶವನ್ನು ಅವರು ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಆ ಇನ್ಸ್ಪೆಕ್ಟರ್ ಕಳಿಸಿದ್ದಾನೆ. ಅದರ ಅನ್ವಯ 6/3/2018-19ರಂದು ಈ AR ಅವರು DR ಅವರಿಗೆ ಬರೆದ್ರು. DR ಅವರಿಗೆ ಇದನ್ನ ಕಳಿಸಿದ್ರು ಕೂಡ ಆ DR ಕೂಡ ಯಾವುದೇ ಒಂದು ಕ್ರಮ ತೆಗೆದುಕೊಳ್ಳಲೆ ಹಂಗೆ ತನ್ನ ಮುಂದುವರಿಸುವಂತ ಒಂದು ಕ್ರಮವನ್ನ ಅವರಿಗೆ ಒಂದು ಹೊಂದಾಣಿಕೆ ಮಾಡಿಕೊಂಡು ಅವರ ಬೆನ್ನೆಲುಬಾಗಿ ನಿಂತಿದ್ದರಿಂದ ನಾವೇ ಮತ್ತೆ 14/3/2001 ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ಹೋಗಿ ಮತ್ತೆ ಒಂದು ರೈತರು ಹೋಗಿ ಈ ಎಲ್ಲ ವಿಷಯಗಳನ್ನು ಗಮನಕ್ಕೆ ತಂದಾಗ ಮತ್ತೆ ಅವರು ಆದೇಶ ಮಾಡಿ 31/3/2019ಕ್ಕೆ ಎಲ್ಲ ಜನರನ್ನ ಕರೆದು ವಿಡಿಯೋ ಮುಖಾಂತರ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅನ್ನುವುದನ್ನ ಅವರು ಮಾಡಬೇಕು ಅನ್ನುವಂಥ ಮೌಖಿಕ ಆದೇಶವನ್ನು ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೆ.
ರೈತರ ಮತದಾನದ ಹಕ್ಕಿಗೂ ಕತ್ತರಿ. ಸಹಕಾರಿ ಇಲಾಖೆ ಕಾನೂನು ಗಾಳಿಗೆ ತೂರಿರುವ ಅಧಿಕಾರಿಗಳು ಭ್ರಷ್ಟಾಚಾರ ನಡೆಸಿದವರ ಜೊತೆಗೆ ನಿಂತುಕೊಂಡು ತರಾತುರಿಯಲ್ಲಿ ಚುನಾವಣೆ ನಡೆಸಲು ಮುಂದಾಗಿದ್ದಾರೆ. ಕೊನ್ನೂರು ಪಿಕೆಪಿಎಸ್ನಲ್ಲಿ ಒಟ್ಟು 700 ಸದಸ್ಯರಿದ್ದು ಅದರಲ್ಲಿ ಅಂದಾಜು 400 ಜನ ಸದಸ್ಯರಿಗೆ ಸಾಲ ವಿತರಿಸಿಲ್ಲ. ಇನ್ನುಳಿದ 300 ಸಾಲಗಾರರಲ್ಲಿ 100 ಸದಸ್ಯರು ತಮಗೆ ಬೇಕಾದವರನ್ನು ಆಡಳಿತ ಮಂಡಳಿ ರಚನೆಗೆ ಮತದಾನ ಹಕ್ಕು ನೀಡುವ ಕೆಲಸ ಮಾಡಿದ್ದಾರೆ. ಅಲ್ಲದೆ ಯಾವುದೇ ಸಾಮಾನ್ಯ ಸಭೆ ನಡೆಸದೆ ಸಭೆ ನಡೆಸಲಾಗಿದೆ ಎಂದು ಮನೆಯಲ್ಲಿಯೇ ಸುಳ್ಳು ಠರಾವು ಬರೆದುಕೊಂಡು ಚುನಾವಣೆ ನಡೆಸಲು ಮುಂದಾಗಿದ್ದಾರೆ. ಸುಮಾರು 6 ವರ್ಷಗಳಿಂದ ಯಾವುದೇ ಸಾಮಾನ್ಯ ಸಭೆ ನಡೆಸದೆ ಸಭೆಯಲ್ಲಿ ಗೈರಾಗಿದ್ದಾರೆಂದು ಸುಮಾರು 600 ಜನ ಮತದಾರ ಯಾದಿಗೆ ಕತ್ತರಿ ಹಾಕುವಂತ ಕಾರ್ಯ ಮಾಡಿ ರೈತರ ಹಣ ಲೂಟಿ ಮಾಡಿರುವುದನ್ನು ಮುಚ್ಚಿಕೊಳ್ಳಲು ವಿಫಲ ಯತ್ನ ನಡೆಸಿದ್ದಾರೆಂದು ಸಂಘದ ಹಿರಿಯ ಸದಸ್ಯ ಬಾಪುಗೌಡ ಬಿರಾದಾರ್, ಎಪಿಎಂಸಿ ಸದಸ್ಯ ರಾಮನಗೌಡ ಇಂಗಳಗಿ ಅವರು ಆರೋಪಿಸಿದರು.
ಸಂಸ್ಥೆಯಲ್ಲಿ ಅವ್ಯವಹಾರ ನಿರಂತರವಾಗಿ ನಡೀತಾ ಬಂದಿದೆ. ಸುಮಾರು ವರ್ಷಗಳಿಂದ ಇದರ ಸರ್ವಸಾಧಾರಣ ಸಭೆಗಳನ್ನು ಕರೆದೇ ಇಲ್ಲ. ಆದರೂ ಸಹ ನಾವು ಕರಿತೀವಿ ಅನ್ನುವ ಒಂದು ಇದರೊಳಗೆ ಅದು ಯಾಕಂದ್ರೆ ನಾವು ರೈತರು, ಸಹಕಾರಿ ಸಂಘಗಳ ಕಾನೂನುಗಳು ನಮಗೆಲ್ಲ ಗುರುತಿರುವುದಿಲ್ಲ. ಆದರೆ ಸರ್ವಸಾಧಾರಣ ಸಭೆಗಳನ್ನು ಕರೆದು ಆ ಸಭೆಗೆ ನೀವು 3 ಸಭೆಗೆ ನಿರಂತರವಾಗಿ ಗೈರಿದ್ದು, ಆ ಕಾರಣ ನಿಮ್ಮ ಮತದಾನ ಹಕ್ಕನ್ನು ಮತದಾನ ಹಕ್ಕನ್ನು ಕಡಿಮೆ ಮಾಡಿದ್ದೇವೆ ಅಂತ ಹೇಳಿದರು. ನಾನು ಈ ಸಂಘದ ಸರ್ವಸಾಧಾರಣ ಸಭೆಗೋಸ್ಕರ ಸಾಕಷ್ಟು ಸಲ ಮೇಲಾಧಿಕಾರಿಗಳಿಗೆ ಮೌಖಿಕವಾಗಿ ವಿನಂತಿಸಿಕೊಂಡಿದ್ದರೂ ಒಂದು ಸಲವೂ ಸರ್ವಸಾಧಾರಣ ಸಭೆಯನ್ನು ಕರೆದಿಲ್ಲ. ಆದರೆ ಮೊನ್ನೆ ಒಂದು ಸರ್ವಸಾಧಾರಣ ಸಭೆಯನ್ನು ಕರೆದಾಗ ನಾನು ಲೆಕ್ಕ ತಪಾಸಣೆ ವರದಿಗಳನ್ನು ಹಾಗೂ ಕೆಲವು ಲೋಪಗಳನ್ನು ಕೇಳಿದಾಗ ನನಗೆ ಕೆಲವರು ಬೆದರಿಸಿ, ನೀನು ಈ 20 ವರ್ಷ ಯಾರೂ ಕೇಳಿಲ್ಲ, ನೀನ್ಯಾಕೆ ಕೇಳ್ತಿ ಅಂತ ಹೇಳಿ ನನ್ನ ಮೇಲೆ ಗುಂಡಾಗಿರಿ ಮಾಡಿದ್ದ ಸಲುವಾಗಿ ನಾನು ಅರ್ಧಕ್ಕೆ ನಿಲ್ಲಿಸಿ ಹೋದೆ. ಮತ್ತು ಅವತ್ತಿನ ಸರ್ವಸಾಧಾರಣ ಸಭೆಯೂ ಸಹ ಪೂರ್ತಿಗೊಂಡಿಲ್ಲ. ಆದರೂ ಅದರೊಳಗೆ ಏನು ತಮಗೆ ಬೇಕಾದಂತೆ ಪಟ್ಟಭದ್ರ ಹಿತಾಸಕ್ತಿಗಳು, ಇದು ಕೆಲವರೇ ಸಂಘ ಆಗಿದಂತೆ ನಮಗೆಲ್ಲರಿಗೂ ಭಾಸವಾಗ್ತದೆ. ಕೆಲವರು ತಮ್ಮ ಹಿತಾಸಕ್ತಿಗೆ ಅನುಸಾರವಾಗಿ ಮತದಾರ ಯಾದಿಯನ್ನು ಮಾಡಿಕೊಂಡಿದ್ದಾರೆ. ಅದು ತಪ್ಪದ. ಎಲ್ಲಾ ರೈತ ಬಾಂಧವರಿಗೆ, ಈ ಸಂಘದ ಎಲ್ಲ ಸದಸ್ಯರಿಗೂ ಮತಗಳನ್ನು ಚಲಾಯಿಸುವಂತೆ ಆಗಬೇಕು.
2016-17ನೇ ಸಾಲಿನ ವಿಮಾ ಕಂತು ಬಂದಿಲ್ಲ, ಇದುವರೆಗೂ ಬಂದಿಲ್ಲ. ಅದು ಈಗಾಗಲೇ AR ಆಫೀಸ್ನಲ್ಲಿ ಜಮಾ ಆದತ್ತ ಹೇಳಿದ್ದಾರೆ.
ಆನಿಕಲ್ಲು ಬೆಳೆಯ ಪರಿಹಾರ ಧನವು 2013-14ನೇ ಸಾಲಿನಲ್ಲಿ ಬಿಡುಗಡೆಯಾಗಿರುವುದು ಯಾರ ಗಮನಕ್ಕೆ ಬರದ ಹಾಗೆ ಸೊಸೈಟಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭುಗೌಡ ದ್ಯಾಪೂರ್ ಹಾಗೂ ಇನ್ನಿತರ ಸದಸ್ಯರು ದುರುಪಯೋಗಪಡಿಸಿಕೊಂಡಿದ್ದಾರೆ. 2018 ಡಿಸೆಂಬರ್ ತಿಂಗಳಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಬಹುಮತ ಕಳೆದುಕೊಂಡ ಆಡಳಿತ ಮಂಡಳಿಯಿಂದ ಸಂಘದ ಕಾರ್ಯಚಟುವಟಿಕೆಗಳನ್ನು ನಡೆಸುವುದು ಕಾನೂನು ಬಾಹಿರವಾಗಿದೆ. ಈ ಕುರಿತು ಸಹಕಾರ ಇಲಾಖೆಯ ಡಿಆರ್ಸಿಎಸ್ ಹಾಗೂ ಎಆರ್ಸಿಎಸ್ ಅವರ ಗಮನಕ್ಕೂ ತಂದರೂ ಯಾವುದೇ ಕ್ರಮ ಜರುಗಿಸಲಿಲ್ಲ. ಅಲ್ಲದೆ ಕ್ರಮ ಜರುಗಿಸದೆ ಅವ್ಯವಹಾರ ನಡೆಸಿದವರ ರಕ್ಷಣೆಗೆ ಅಧಿಕಾರಿಗಳು ನಿಂತಿದ್ದು ದೂರಿದ್ದಾರೆ.
ಕ್ರಿಮಿನಲ್ ಕೇಸ್ಗಳು ಹಗರಣದಲ್ಲಿ ಭಾಗಿಯಾದಂಥವ್ರು ಯಾರ್ಯಾರು ಭಾಗಿಯಾಗಿದ್ದಾರೆ ಸಂಪೂರ್ಣ ಎನ್ಕ್ವೈರಿ ಮಾಡಿ 64ರ ಅಡಿಯಲ್ಲಿ ಎನ್ಕ್ವೈರಿ ಮಾಡಿಕೊಂಡು ಅವರಿಗೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಲಿಕ್ಕೂ ಕೂಡ ಅವರು ಆದೇಶ ಮಾಡಿದ್ದಾರೆ. ಇಷ್ಟೆಲ್ಲ ನಡೆದ ಹಗರಣಗಳನ್ನು ಸಂಪೂರ್ಣ ಆಡಳಿತ ನೇಮಕದಲ್ಲಿ ವಿಫಲವಾದಂಥ ಅಧಿಕಾರಿಗಳು ಇಲ್ಲಿ ಚುನಾವಣೆ 5 ಈ ಅನ್ಯಾಯದ ವಿರುದ್ಧ ರಾಜೀನಾಮೆ ಕೊಟ್ಟಂತ ಸದಸ್ಯರ ಎಲೆಕ್ಷನ್ ಮಾಡಲಿಕ್ಕೆ ಹೋಗುವಂತ ಒಂದು ಮೇಲ್ನೋಟದ ವಿಷಯವನ್ನು ನೋಡಿದಾಗ ನಮಗನಿಸ್ತದೆ ಈ ಅಧಿಕಾರಿಗಳು ಒಳಗೆ ಕೈವಾಡ ಆಗಿದ್ದಾರೆ, ಭಾಗಿದಾರ ಆಗಿದ್ದಾರೆ ಈ ಹಗರಣದಲ್ಲಿ ಅನ್ನುವಂಥದ್ದು ನನಗೆ ಸ್ಪಷ್ಟ ಅನಿಸ್ತದೆ. ಯಾಕಂದ್ರೆ ಪೂರ್ಣವಾದಂತ ಆಡಳಿತಾಧಿಕಾರಿ ನೇಮಿಸಬೇಕಾಗಿತ್ತು. 5 ಮಂದಿ ಎಲೆಕ್ಷನ್ ಮಾಡಿ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲ ರೈತರ ಹಕ್ಕುಗಳನ್ನ, ಏನಂದ್ರೆ ಮತದಾರ ಹಕ್ಕುಗಳನ್ನ 5 ವರ್ಷ ಇವರು ಆಡಳಿತ ಏನು ಮಾಡಬೇಕು, ಸಾಮಾನ್ಯ ಸಭೆ ಕರಿಬೇಕು. ಸಾಮಾನ್ಯ ಸಭೆ ಕರೆಯದೆ ಒಂದೇ ಒಂದು ಸಲ ಸಾಮಾನ್ಯ ಕರೆದು ಅವರ ಆಫೀಸ್ನಲ್ಲಿ ಎಲ್ಲ ಮನೆಯಲ್ಲೇ ಕೂತ್ಕೊಂಡು ಆ ಸೆಕ್ರೆಟರಿಗಳು, ಮುಖ್ಯ ಕಾರ್ಯದರ್ಶಿಗಳು, ಅಲ್ಲಿರುವಂತ ಕ್ಲಾರ್ಕ್ಗಳು, ಅಲ್ಲಿರುವಂತ ಆಡಳಿತ ಮಂಡಳಿ ಕೂಡಿಕೊಂಡು ತಮಗೆ ಬೇಕಾದಂತ ಸಿಬ್ಬಂದಿ, ತಮಗೆ ಬೇಕಾದಂತ ಅನುಕೂಲ ಆಗುವಂತ ಒಂದು ಯಾದಿಯನ್ನು ತಯಾರು ಮಾಡಿ 100 ಮಂದಿ, 700 ಮಂದಿ ನಮ್ಮ ರೈತರಿದ್ದಾರೆ. 700 ಮಂದಿ ನಮ್ಮ ರೈತರಲ್ಲಿ 400 ಜನರಿಗೆ ಸಾಲ ಕೊಟ್ಟಿಲ್ಲ. ಇಂಥ ಬರಗಾಲ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಸಾಲ ಬೇಕಾಗ್ತದೆ. ಸರ್ಕಾರ ಯೋಜನೆಗಳು ರೈತರಿಗೆ ಅನುಕೂಲ, ರೈತ ದೇಶದ ಬೆನ್ನೆಲುಬು ಅಂತಾರೆ. ಆದ್ರೆ ಇಲ್ಲಿ ಏನ್ ನಡೀತಿದೆ ಅಂತಂದ್ರೆ ಸಾಲ ಕೊಟ್ಟಿಲ್ಲ ನಿನಗೆ ಎಲ್ಲರಿಗೆ ಬೆದರಿಸಿ ಕಳಿಸಿ ತನ್ನದೇ ಆದಂತ ಒಂದು ಮನೆಯಾದ ಮಾಡಿಕೊಂಡ ಅಧಿಕಾರವನ್ನ, ದರ್ಪವನ್ನು ಚಲಾವಣೆ ಮಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಜನ ಶಿಕ್ಷಣ ಪಡೆದಿಲ್ಲ, ಅವ್ರಿಗೆ ಏನ್ ಗೊತ್ತಾಗಂಗಿಲ್ಲ. ಜನರಲ್ ಬಾಡಿಗೆ ಬರ್ಲಿಕ್ಕೆ ನಮಗೆ ಸಾಲ ಸಿಗಂಗಿಲ್ಲ, ಜನರಲ್ ಬಾಡಿಗೆ ನಾವು ಅಟೆಂಡ್ ಆಗ್ಲಿಲ್ಲ ಅಂದ್ರೆ ನಮ್ಗೆ ಮತದಾನ ಹಕ್ಕು ಕಳ್ಕೋತೀವಿ ಅನ್ನುವಂಥದ್ದು ಮೌಖಿಕ ಇವು ಯಾವುದು ತಿಳುವಳಿಕೆ ಕೊಡದೆ ತಾವೇ ತಮಗೆ ಬೇಕಾದಂಗೆ ಬರ್ಕೊಂಡು 300 ಜನರಿಗೆ ಸಾಲ ಕೊಟ್ಟಾಗ ಅದ್ರಾಗ 200 ಜನರಿಗೆ ಸಾಲಕ್ಕ ಮತದಾನ ಹಕ್ಕು ಬರ್ಲಾರ್ದಂಗ್ ಮಾಡ್ಯಾರ. ಮಾಡಿ 100 ತಮ್ಗೆ ಬೇಕಾದವ್ರು ಮಾಡ್ಕೊಂಡು ಈ 5 ಎಲೆಕ್ಷನ್ಗೆ ಆರಿಸಿ ಬಂದು ಕಂಟಿನ್ಯೂ ಆಡಳಿತ ಮಾಡುವಂತದ್ದು ದುರಾಡಳಿತ ನಡೆಸುವುದಕ್ಕೆ ಈ ಅಧಿಕಾರಿಗಳು AR ಆಗಿರ್ಬೋದು, DR ಆಗಿರ್ಬೋದು, ಅದಕ್ಕೆ ಬಂದಂತ ಇನ್ಸ್ಪೆಕ್ಟರ್ ಆಗಿರ್ಬೇಕು, ಕಾರ್ಯದರ್ಶಿ ಆಗಿರ್ಬೋದು, ಇವರೆಲ್ಲರೂ ಸಹಮತ ಅದ. ಅದಕ್ಕಾಗಿ ಇದಕ್ಕೆ ಸೂಕ್ತ ಈ ಮೂಲಕ ರೈತರ ಪರವಾಗಿ ಆರ್ಗ ಮಾಡ್ತೀನಿ. ಇದು ಅನ್ಯಾಯ ಆಗಿದೆ, ಅದರ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತೀವಿ. ಏನಾಗ್ತದೆ, ಉಪವಾಸ ಸತ್ಯಾಗ್ರಹ ಮಾಡುವಂತ ಪರಿಸ್ಥಿತಿ ಬರಬಹುದು. ಯಾಕಂದ್ರೆ ಈ ಸೊಸೈಟಿ ಪೂರ್ಣವಾದಂತ 4 ದಶಕಗಳಿಂದ ಚುನಾವಣೆ ನಡೆದಿಲ್ಲ. ಕಚೇರಿ ಇದೆ, ಎಲ್ಲಕ್ಕೂ ಹೋಗಿ ಇದನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೇನೆ ನಾನು. ಅಡಿಟರು ಇಷ್ಟು ವರ್ಷ ಅಡಿಟರ್ ಮಾಡಿದ್ರೆ ಒಂದು ಅಡಿಟರ್ ರಿಪೋರ್ಟ್ ನಲ್ಲಿ ಇದನ್ನ ನೋಡಿಲ್ಲ, ವೋಚರ್ಗಳಿಲ್ಲ, ಎಲ್ಲ ವೋಚರ್ಗಳನ್ನ ಮಾಡಿಲ್ಲ, ಬಿಲ್ ಬುಕ್ಕಿನಲ್ಲಿ ಇದನ್ನ ಎಂಟ್ರಿ ಮಾಡಿಲ್ಲ. 20 ಲಕ್ಷ ಹಗರಣ ಇದು ಸಣ್ಣದಲ್ಲ.
ಅವ್ಯವಹಾರದ ಪ್ರಕರಣ ಬೆಳಕಿಗೆ ಬರುತ್ತಿದ್ದಂತೆ ಆ ಅವಧಿಯಲ್ಲಿ ಆಡಳಿತದಲ್ಲಿದ್ದ ಈಗಿರುವ ಆಡಳಿತ ಮಂಡಳಿಯ ಕೆಲವು ಸದಸ್ಯರು ಹಗರಣದಲ್ಲಿ ಭಾಗಿಯಾಗಿದ್ದು, ಈ ಅವ್ಯವಹಾರದ ಸಮಗ್ರ ತನಿಖೆಗೆ ಆಗ್ರಹಿಸಿ ಈಗಾಗಲೇ 6 ಜನ ರಾಜೀನಾಮೆ ಸಲ್ಲಿಸಿದ್ದು, ಸಹಕಾರ ಸಂಘಗಳ ಕಾಯ್ದೆ 1959 28C ಅಡಿಯಲ್ಲಿ ಸ್ಥಳೀಯ ಸಂಸ್ಥೆಗೆ ಆಡಳಿತಾಧಿಕಾರಿಯನ್ನು ನೇಮಿಸಿ ಈಗಿರುವ ಸಂಪೂರ್ಣ ಆಡಳಿತ ಮಂಡಳಿಯ ಸದಸ್ಯತ್ವ ರದ್ದುಪಡಿಸಿ ನಿಯಮ 64ರ ಅಡಿಯಲ್ಲಿ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುವಂತೆ ರೈತರು ಜಿಲ್ಲಾಧಿಕಾರಿಗಳಿಗೆ ಮಾರ್ಚ್ 3 ಹಾಗೂ ಮಾರ್ಚ್ 14ರಂದು ಲಿಖಿತ ಮನವಿ ಸಲ್ಲಿಸಿದ್ದಾರೆ. ಕೊಟ್ಟಿದ್ದು 6,000, ಕೇಳಲು ಹೋದರೆ ಗುಂಡಾಗಿರಿ. ಸಂಘದಲ್ಲಿನ ಅವ್ಯವಹಾರದ ಬಗ್ಗೆ ಕೇಳಲು ಪ್ರಶ್ನಿಸಲು ಹೋದರೆ ರೈತರ ಮೇಲೆ ಗುಂಡಾಗಿರಿ ನಡೆಸಲಾಗುತ್ತಿದೆ. ಈ ವಿಷಯವಾಗಿ ಮಾತನಾಡಿದ ನಿವೃತ್ತ ಮುಖ್ಯಗುರು GS Ainapur, ತಮ್ಮ ಕುಟುಂಬದ ಮೂವರಿಗೆ 9,000 ರೂಪಾಯಿ ಪರಿಹಾರ ಬಂದಿದ್ದರೂ ಕೇವಲ 6,000 ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ. ಈ ವಿಷಯ ಕೇಳಲು ಹೋದರೆ ನಮ್ಮನ್ನು ಬೆದರಿಸುವುದು, ಹೆದರಿಸುವುದು ಮಾಡುತ್ತಿದ್ದಾರೆ, ಗೂಂಡಾಗಿರಿ ನಡೆಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲಿ ಇದ್ದುದು ನಮ್ಮ ಬ್ರದರ್ಸ್ ಇಬ್ರು, ನಾನೊಬ್ಬ, ಮೂರು ಜನ, ಮೂರು ಖಾತೆಗಳು. ಅದಕ್ಕೆ ಅದು ನನ್ನ ವೈಯಕ್ತಿಕವಾಗಿ ನಾನು ಕೇಳಿದಾಗ ನಿಮ್ದೊಂದೇ ಬಂದದ, ಉಳಿದು ನಿಮ್ಮ ಬ್ರದರ್ಸ್ ಬಂದಿಲ್ಲ ಅಂತ ಹೇಳಿದ್ರು. ಆಮೇಲೆ ಇರ್ಲಿ ಬಿಡಿ, ಎಷ್ಟು ಬಂದಿದೆ ಅಂದ್ರೆ 6,000 ರೂಪಾಯಿ ಬಂದಿದೆ ಅಂತ ಹೇಳಿದ್ರು. 6,000 ರೂಪಾಯಿ ಕೊಟ್ಟರು. ನಂತರ ಲಿಸ್ಟ್ ಬಂದ ಮೇಲೆ ನಾನು ನೋಡಿದಾಗ ನನ್ನ ಹೆಸರಲ್ಲಿ 9,000 ರೂಪಾಯಿ ಲಿಸ್ಟ್ನಾಗಿತ್ತು. ನನಗೆ ಕೊಟ್ಟದ್ದು ಅವರು 6,000. ಇಲ್ಲಿ ಆಫೀಸಿಗೆ ಬರ್ಬೇಕಾದ್ರೆ ಆಕ್ಚುಲಿ ಇಲ್ಲಿ ಟೈಮ್ ಟೇಬಲ್ ಎಷ್ಟಪ್ಪ ಈ ಸೊಸೈಟಿದು 10:30ರಿಂದ 5 ಗಂಟೆ ಅಂತ ಇರ್ತದೆ. ಯಾವುದೇ ಕ್ಯಾಶುವಲ್ ಆಗಿ ಎಲ್ಲ ಆಫೀಸ್ಗಳು. ಇಲ್ಲಿ ಏನಂತಂದ್ರೆ ಅವ್ರು ಯಾವಾಗ ಬಂದು ಕುಂದಿರ್ತಾರ ಅವಾಗೆ ಆಫೀಸ್ ಚಾಲು. ಇಲ್ಲಿ ಯಾವಾಗ ಅವ್ರು ಬಂದು ತೆರಿತಾರ ಅವಾಗ ಆಫೀಸ್ ಚಾಲು. ಉಳ್ಕ ಟೈಮ್ದಾಗ ನಾವು ರೈತರು ಬಂದ್ರು ಕೂಡ ಕಿಲಿ ಹಾಕಿರ್ತದ. ಯಾಕಂತ ಯಾರು ಕೇಳೋರಿಲ್ಲ. ಹಾಗಾಗಿ ಹೇಳಿದ್ರು ನಮ್ಮ ಇವರು ಅಸ್ಕಿ ಬಸು ಸರ್ ಏನಂತ, ಇಲ್ಲಿ ಎಲ್ಲರೂ ಭಯ ಏನಾದ್ರು ಅಂತಾರ ಆಡ್ತಾರ, ಇದರಿಂದ ಯಾರು ಕೇಳುದಿಲ್ಲ ಹೇಳುದಿಲ್ಲ. ಅದು ನಿಜವಾದ್ದು. ಯಾರೇ ಕೇಳಿದ್ರೆ ಬೆತ್ತರಿಸ್ಬಿಡ್ತಾರಂತ. ಯಾರು ಗೊಬ್ಬರ ಇಲ್ಲ, ರಸಗೊಬ್ಬರ ಇಲ್ಲ, ಬೀಜ ಇಲ್ಲ. ಇಲ್ಲೇ ಹತ್ತಿರದ ಸೊಸೈಟಿಯಲ್ಲಿ ಎಲ್ಲಾ ರಸಗೊಬ್ಬರ ತಂದು ನಾವೇ ಒಡೋಡಿಯಿಂದ ತರ್ತೀವಿ. ನಾವೇ ಸೊಸೈಟಿ ಒಡೋಡಿಯಿಂದ ನಾವು ತರ್ತೀವಿ. ನಮ್ಮೂರ ಸೊಸೈಟಿ ಇದ್ರು ನಾವು ಗೊಬ್ಬರ ತಂದಿಲ್ಲ, ನಮ್ಗೆ ಹಂಚಿಲ್ಲ ಅವರು.
ಇಷ್ಟು ಮಾತ್ರ ನನಗೆ ತಿಳುವಳಿಕೆ.
ರೈತರಿಗೆ ಬರುವಂತ 1 ಕೋಟಿ 28 ಲಕ್ಷ ಬಂದಿದೆ ನಮ್ಮೂರಿಗೆ. ಆ ದುಡ್ಡನ್ನ ರೈತರಿಗೆ ಹಂಚಬೇಕು. ಆ ನಂತರ ಮುಂದೆ ಎಲೆಕ್ಷನ್ ಮಾಡೋದಾದ್ರೆ ಎಲ್ಲ ಪ್ರತಿಯೊಬ್ಬ ಸೇರ್ದಾರಿಗೂ ಮತದಾನದ ಹಕ್ಕು ಕೊಡಬೇಕು. ಇಲ್ಲಾಂದ್ರೆ ನಾವು ಎಲೆಕ್ಷನ್ ನಡ್ಸಕ್ ಕೊಡಲ್ಲ. ಇಲ್ಲಿ ಬರಗಾಲದ ಸಲಿಂದ ರೈತರಿಗೆ ಅನುಕೂಲ ಮಾಡಿಕೊಡೋ ಸಲಿಂದ ಒಬ್ಬ ಆಡಳಿತಾಧಿಕಾರಿನ ಬೇಗ ನೇಮಿಸಬೇಕು. ನೇಮಿಸಿ ರೈತರ ಎಲ್ಲ ಸವಲತ್ತುಗಳು ಏನ್ ಬರ್ತಾವ ಅದನ್ನೆಲ್ಲ ಕೊಡಬೇಕು. ಚುನಾವಣೆ ಇನ್ನು ತಿಂಗಳಲ್ಲಿ 2 ತಿಂಗಳಲ್ಲಿ ಒಂದು ಪ್ರಾಮಾಣಿಕವಾಗಿ ಚುನಾವಣೆ ನಡೆಸುವಂತ ವ್ಯವಸ್ಥೆ ಮಾಡಬೇಕು. ರೈತರಿಗೆ ಇಲ್ಲ ಎಲ್ಲ ಸೇರಿದವರಿಗೆ ಎಲ್ಲಿವರೆಗೆ ನಾವು ಮತದಾನ ಹಕ್ಕು ಕೊಡಲ್ಲ ಅಲ್ಲಿವರೆಗೆ ನಾವು ಚುನಾವಣೆ ನಡೆಸಿಕೊಡೋದಿಲ್ಲ ಇಲ್ಲಿ ಅಂತ ನಾವು ಹೇಳ್ತೀವಿ.
ಈ ಸಂದರ್ಭದಲ್ಲಿ ಶಾಂತಗೌಡ ಅಂಗಡಗೇರಿ, ಬಸಣ್ಣ ಗೊಳೆ, ಶಿವನಗೌಡ ತಾಳಿಕೋಟಿ, ರಾಮಣ್ಣ ಮಾದರ್, ಬಸವರಾಜ ನಾಯ್ಕೋಡಿ, ಗ್ರಾಮ ಪಂಚಾಯತಿ ಸದಸ್ಯ ರಾಮನಗೌಡ ನೀರಲ್ಗಿ, ಸೋಮನಗೌಡ ಹಂದ್ರಾಳ್, ಮಲ್ಲನಗೌಡ ಪಾಟೀಲ್, ಬಸವರಾಜ ಹಡಲಗೇರಿ, ದ್ಯಾಮಣ್ಣ ಉಣಕುಂಟಿ, ಯಲ್ಲಪ್ಪ ಮಾದರ್, ಬಸಣ್ಣ ಕೂಡ್ಗಿ, ಮಹಮ್ಮದ್ ವಾಲಿಕಾರ್, ರಾಜಸಾಬ್ ವಾಲಿಕಾರ್, ಗುರು ಇಂಗಳಗಿ, ಮಲ್ಕಪ್ಪ ಕೂಡ್ಗಿ ಮತ್ತಿತರರು ಈ ವೇಳೆ ಹಾಜರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.